ಜನತೆ ವಾಯ್ಸ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ತುಮಕೂರು ನಗರದಲ್ಲಿರುವ ದಿಯಾ ಚಾರಿಟಬಲ್ ಟ್ರಸ್ಟ್ ಇಂಡಿಯಾ, doctor Emmanuel KR extension, Tumakuru ಇವರ ವತಿಯಿಂದ ವೃದ್ಧ ವ್ಯಕ್ತಿಗೆ ಚಿಕ್ಕ ಅಳಲು ಸೇವೆ. ತುಮಕೂರು ನಗರದಲ್ಲಿ ಸೇವೆಯನ್ನು ಮಾಡುತ್ತಾ ಬಹಳಷ್ಟು ಜನಗಳಿಗೆ ಸ್ಫೂರ್ತಿದಾಯಕವಾಗಿದ್ದಾರೆ. ಇವರಿಗೆ ಎಷ್ಟು ಧನ್ಯವಾದಗಳು ಹೇಳಿದರೂ ಕಮ್ಮಿನೇ. ದೇವರು ಇವರಿಗೆ ಇನ್ನಷ್ಟು ಶಕ್ತಿ ಹಾಗೂ ಇವರ ಸಂಸ್ಥೆ ಅತಿ ದೊಡ್ಡ ಎತ್ತರವಾಗಿ ಬೆಳೀಲಿ ಅಂತ ಹೇಳಿ ನಮ್ಮ ಜನತೆ ವಾಯ್ಸ್ ಪರವಾಗಿ ಧನ್ಯವಾದಗಳನ್ನು ಹಂಚಿಕೊಳ್ಳುತ್ತಿದ್ದೇವೆ. ಜನತೆ ವಾಯ್ಸ್ ಪರವಾಗಿ ಇವತ್ತು ದಿಯಾ ಚಾರಿಟಬಲ್ ಟ್ರಸ್ಟ್ ಇಂಡಿಯಾ ಹಾಗೂ ಇಮ್ಯಾನ್ಯುಯಲ್ ಜಯಕುಮಾರ್ ಅವರಿಗೆ ತುಂಬ ಹೃದಯದ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ಹಗಲು ರಾತ್ರಿ ಅನ್ನದೆ ಯಾವತ್ತಾದರೂ ನಾವು ಕರೆದ್ರೆ, ಒಂದು ಫೋನ್ ಮಾಡಿದ್ರೆ ಯಾವ ರೀತಿ ಸ್ಪಂದಿಸ್ತಾರೆ ಅಂತ ಹೇಳಿದ್ರೆ ಅದು ನಾವು ಹೇಳಬಾರ್ದು. ಅವರು ಅಷ್ಟು ಫಾಸ್ಟ್ ಸರ್ವಿಸ್. ಬರೀ ಒಂದು ಕಾಲ್ ಮಾಡಿದ್ರೆ ಸಾಕು, 5ರಿಂದ 10 ನಿಮಿಷದಲ್ಲಿ ಇವ್ರದ್ದು ಸ್ವತಃ ಇವ್ರದ್ದು ಆಂಬುಲೆನ್ಸ್ ಇದೆ. ಈ ಆಂಬುಲೆನ್ಸ್ ಮುಖಾಂತರ ಇವ್ರನ್ನ ಯಾವುದೇ ಪೇಷಂಟ್ ಆಗಲಿ, ಅದು ಯಾವ ರೀತಿ ಒಂದು ಅನಾಥ ಶವವಾಗಿರಲಿ, ಯಾವುದೇ ಒಂದು ಅನಾಥ ಒಂದು ಪೇಷಂಟ್ ಆಗಿರಲಿ, ಯಾವ ರೀತಿ ಸ್ಪಂದಿಸ್ತಾರೆ ಅಂತ ಹೇಳಿದ್ರೆ, ಇವ್ರಿಗೆ ನಾವು ಎಷ್ಟು ಧನ್ಯವಾದಗಳು, ಎಷ್ಟು ಈ ಚಾರಿಟಬಲ್ ಟ್ರಸ್ಟ್ಗೆ ನಾವು ಹೇಳಿದ್ರು ಬಹಳ ಕಮ್ಮಿನೇ. ಹಾಗಾಗಿ ನಾವು ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. Thank you sir, thank you so much, thank you so much, thank you.
ನಮಸ್ಕಾರ, ಡಾಕ್ಟರ್ ಇಮ್ಯಾನುಯಲ್ ಜಯಕುಮಾರ್, ದಿಯಾ ಚಾರಿಟಬಲ್ ಟ್ರಸ್ಟ್ ಇಂಡಿಯಾದಿಂದ ಸುಮಾರು 17-18 ವರ್ಷಗಳಿಂದ ಸರ್ವಿಸ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಜನತಾ ವಾಯ್ಸ್ ಈ ಮೀಡಿಯಾ ಮೂಲಕ ಇವತ್ತು ಒಬ್ಬ ತಾತ, 79-80 ವಯಸ್ಸಿನ ತಾತ ಒಬ್ಬರು ಹಬೀಬ್ದಾ ಅಂತೇಳಿ, ಅವ್ರಿಗೆ ಯಾರು ಕೇರ್ ಮಾಡೋರು ಯಾರು ಇರ್ತಿರ್ಲಿಲ್ಲ, ಊಟ ಕೊಡೋರು, ಅವ್ರಿಗೆ ವ್ಯವಸ್ಥೆ ಕೊಡುವಂಥವ್ರು ಯಾರೂ ಇರಲಿಲ್ಲ. ಅದಕ್ಕೋಸ್ಕರ ಒಂದು ಸಂಸ್ಥೆಗೆ ಅವ್ರಿಗೆ ಅವ್ರು ನೋಡಬೇಕು ಅಂತೇಳಿ, ನೋಡ್ಕೊಳಕ್ಕೆ ಅಂತೇಳಿ ಒಂದು ತಾತನಿಗೆ ಒಂದು ಸಂಸ್ಥೆಗೆ ಜವಾಬ್ದಾರಿಯುತವಾಗಿ ಬಂದಿದ್ದೀವಿ. ಅದಕ್ಕೆ ಬೇಕಾದಂತಹ ಎಲ್ಲ ನಡವಳಿಕೆ ಆಗಲಿ, ಸಹಾಯಕ್ಕಾಗಲಿ, ನಾವು ಯಾರು ಬೇಕು, ಯಾರ ಹತ್ರ ಹೋಗ್ಬೇಕು ಅಂತ ನೋಡಿದಾಗ ನಮ್ಮ ತುಮಕೂರಿನ ಜಡ್ಜ್ ಮೇಡಮ್ ಅವರು, ನೂರುನಿಸಾ ಮೇಡಮ್ ಅವರು, ಇಂಥ ಎಮರ್ಜೆನ್ಸಿ ವಿಚಾರಗಳಿಗೆ ಫೋನ್ ಮಾಡಿದಾಗ ಮೇಡಮ್ ಅವರು ಭಾಳ ಸ್ಪಂದಿಸ್ತಾರೆ. ಅದೇ ರೀತಿ ನಾವು ಬಂದು ವಿಚಾರ ಹಿಂಗೆ ಹೇಳಿದಾಗ ಇಮಿಡಿಯೇಟ್ ಆಗಿ ಇಂಥ ಇಂಥ ಸಂಸ್ಥೆ, ಇಂಥ ಇಂಥ ವೈಖರಿ ಇದೆ, ಇವ್ರಿಗೆ ಹೋಗಿ ನೀವು ಭೇಟಿ ಆದರೆ ಇವ್ರನ್ನ ಹೋಗಿ ಅವ್ರನ್ನ, ತಾತ ಅವ್ರನ್ನ ನೀವು ನೋಡ್ಬೋದು, ಭೇಟಿ ಮಾಡಿಸ್ಬಿಟ್ಟು ಅವರಿಗೆ ಟ್ರೀಟ್ಮೆಂಟ್ ಕೊಡ್ಬೋದು ಅಂತೇಳಿ ಒಂದು ಮಾಹಿತಿ ಕೊಟ್ಟರು. ಆ ಮಾಹಿತಿ ಮೇರೆಗೆ ನಾವು ಇವತ್ತು ಈ ಟೀಮ್ನಲ್ಲಿ ತಾತನಿಗೆ ಅಬಿಬ್ದ ಅಂತೇಳಿ ಅವ್ರನ್ನ ಇವತ್ತು ಅಡ್ಮಿಟ್ ಮಾಡಿದ್ದೇವೆ. ಇನ್ನು ಮುಂದೆ ತಾತನಿಗೆ ಮೂರೊತ್ತು ಊಟ, ಆಮೇಲೆ ಒಳ್ಳೆ ರೆಸ್ಟು, ಆಮೇಲೆ ಟ್ರೀಟ್ಮೆಂಟ್ ಸಿಗುತ್ತೆ ಅಂತೇಳಿ ನಾವು ನಂಬಿದ್ದೇವೆ. ಜನತಾ ವಾಯ್ಸ್ಗೆ thanks ಹೇಳುತ್ತಾ, thank you, thank you.